ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾವು ಎಲ್ಲೋ ಹೋಗಕತ್ತೀವಿ ರೀ. ಸಾರಿ ಇದು ಭಾಳ ಇದೈತ್ರಿ ನಮ್ಮ ಮಾರಿಪ್ಪ, ಇದು ಹುಡುಗರಮ್ಮ ಅಂತಂದ್ಲ. ನನಗೆ ಯಾಕೋ ಇವು ಬ್ಯಾಡವ ಅಂತ ಅಂದು ಸುಮ್ಮನೆ ಬಿಟ್ಟೆ ರೀ. ಇದು ಉಟ್ಕೋಬೇಕಂತ ಅಂದು ತೊಗೊಂಡೀನಿ ರೀ. ನೋಡಿರಿ, ಎಲ್ಲಿ ಹೋಗಾಕತ್ತೀವಿ ಅಂತ ಅಂದು ನಮ್ಮ ಅಮ್ಮ ಕ್ಯಾಂಬರ್ ಹೇಳ್ತಾರೆ ಅವ್ರು. ಸುಲ್ತಾನ್ ಎಲ್ಲಿ ಹೋದ್ನಮ್ಮ?
ಎಲ್ಲೇ ಹೋದ್ ನೋಡ್ರಿ ಸುಲ್ತಾನ.
ನಮ್ಮಮ್ಮ ನೋಡ್ರಿ ಜಗ್ಮಗ್ ಜಗ್ಮಗ್ ಆದ್ರಿ ನಮ್ಮಮ್ಮ.
ಹಾಂ
ಏನು OneDayTour ಮಾಡಾಕತ್ತೀರನಮ್ಮ? ಏನು ಮಾಡಾಕತ್ತೀರಿ?
ಹಾಂ ಅಯ್ಯ, ಊರಿಗೆ ಹೊಂಟೇವ ಇವತ್ತು.
ಹಾಂ, ನಾವು ಊರಿಗೆ ಹೋಗಾಕತ್ತೀರಿ ಇವತ್ತು.
ಊರಿಗೆ ಹೋಗಾಕತ್ತೀವಿ ಇವತ್ತು. ಹೋಗಿ ಇವತ್ತು ಚಿಲ್ಲ ಐತಲ್ಲಿ, ಚಿಲ್ಲ ಮುಗಿಸ್ಕೊಂಡು ಬರೋದು.
ಹಾಂ ರೀ, ಬರದ್ರಿ. ನಮ್ಮ ಯಾಸ್ಮಿನ ತೋರ್ಸೋದ್ರಿ ಇವತ್ತು ಹಂಗೆ.
ಹಾಂ, ಹಂಗೆ ತೋರ್ಸೋದು ಎಲ್ಲ ಕಡೆ ಆಗೋದು ಇವತ್ತು.
ಹ್ಞೂ, ಎಲ್ಲ ಕೂಡೆ ಏಕ್ ಬಾಕ್ರಿ ಇವತ್ತು ಇವತ್ತು ರೀ.
ಹ್ಞೂ, ಇವತ್ತು ಏನೇನು ಆಕತೆ ದೇವ್ರ ದೈದಿದ್ದ ಆಗೋದು ಹೇಳೋದು.
ಆಕೈ ತಗೊಮ್ಮ ಅಮ್ಮ, ನೀವು ಅಷ್ಟು ದುವಾ ಮಾಡ್ತೀರಿ, ಆಗಂಗಿಲ್ಲೇನ್ರಿ? ಎಲ್ಲ ಕಡೆ ಯಶಸ್ಸು ಆಗತ್ತೆ ರೀ, ಎಲ್ಲ ಕಡೆ ಸಕ್ಸಸ್ ಆಗತ್ತೆ ರೀ.
ಅದ ಅಂತನಿವ ಇವ ಅದವ
ಹ್ಞೂ, ದೇವ್ರ ಆಶೀರ್ವಾದ ಐತ್ರಿ, ನಿಮ್ಮ ಆಶೀರ್ವಾದ ಐತ್ರಿ ಎಲ್ಲ ಮಕ್ಳ ಮ್ಯಾಗನರೇ.
ಅವ ಒಲೆ ಅಲ್ಲಾಗ ಆಶೀರ್ವಾದ, ದೇವ್ರ ಆಶೀರ್ವಾದ, ದೊಡ್ಡ ಆಶೀರ್ವಾದ, ನಮ್ಮ ಆಶೀರ್ವಾದ ಏನು ಅವಾಗ ಆಶೀರ್ವಾದನ ದೊಡ್ಡ ಆಶೀರ್ವಾದ ಅವ ಆಕತಿ.
ಹ್ಞೂ, ಎಲ್ಲ ಐತ್ರಿ. ಹಾಂ ಅಮ್ಮ,
ಹೋಗೋಣ ಲಗು ಲಗು, ಕಾರ್ ಬರ್ತೈತಿ ಈಗ, ಪಟ್ನೆ ಹೋಗೋಣ ಲಗು.
ಹ್ಞೂ ಹ್ಞೂ ರೀ. ಹ್ಞೂ, ನೀವು ರೆಡಿ ಆದ್ರಿ ಈಗ? ಸ ಸೀರೆ ಉಟ್ಗಾರ ನೀವು ಪಟ ಪಟ ರೀ.
ರೆಡಿ ಸೀರೆ ಸೀರೆ ಒಂದು ಉಟ್ಕೊಳ್ಳೋದು ಈಗ, ಔಷಧ ಕುಡಿಯೋದು, ಸೀರೆ ಉಟ್ಕೊಳ್ಳೋದು.
ಮತ್ತೆ ರೀ ಅವ್ರಿಗೆ ರೆಡಿ ಆಗಿ ಬರ್ರಿ ಅಂತ ಹೇಳಿದ್ರಿ ನೀವು ಗಾಡಿಯವ್ರಿಗೆ.
ಹ್ಞೂ ಹಾಂ, ಬರ್ತಾಗಂತ
ಅಮ್ಮ ಬರ್ತಾರಂತ್ರಿ ದೊಡ್ಡಮ್ಮ ರೀ. ಹ್ಞೂ, ಬಾ ಅಂತ ಹೇಳ್ಬಿಟ್ರಿ ಅವ್ರಿಗೆ ಇಲ್ಲೇ. ಅಮ್ಮ ತಾವು ಗಾಡಿಯವ್ರು ಅಲ್ಲಿ ಹೋಗ್ತಾರಲ್ಲ, ಯಾರು ಹೆಂಗೆ ಹೆಂಗೆ ಹೇಳ್ಬೇಕು ರೀ?
ಏನು ಮಾಡ್ತಾಗ ಬರ್ಲಿಂದ ಕೇಳೋಣ.
ಹ್ಞೂ, ಅವ್ರಿಗೆ ಗಾಡಿಯವ್ರಿಗೂ ಮತ್ತೆ ಆ ಕಡೆ ಈ ಕಡೆ ಓಡಾಡಕತ್ತಿನ ಮತ್ತೆ ಇನ್ನೇನು ಬರಲ್ಲ ನೋಡ್ರಿ.
ಹಾಂ, ನೋಡೋಣ ನೋಡೋಣ ಏನಾಕತ್ತೆ.
ಗಾ ನೀವು ಉಣಕಲಾಗ ಅಡ್ಡಾಡ್ಸಾಕತ್ರಿ ಅಂದ್ರೆ ಗಾಡಿ ರೀ.
ಹಾಂ, ಒಟ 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 ಲಗಟ್ ಸುಡ್ತತ.
ಈಗ ಚಾ ಕುಡಿಯಾಕತ್ತೀರಿ ನಾವು. ನಮ್ಮ ಆಸಿಪ್ಪಂದ ಅಮ್ಮನ ಜಗಳರಿ. ಚಾ ಕುಡ್ದು ಬಂದೆ. ಹಾಂ, ಕೆಲ್ಸಕ್ಕೆ ಹೋಗಿನಂದ್ರೆ ನಮ್ಮ ಆಸಿಪ್ಪ ಏನು ಮಾಡ್ತಾನೇನ್ರಿ ಯಾರಿಗೆ ಗೊತ್ತು ರೀ. ನಾವು ಸ್ವಲ್ಪ ಚಾ ಕುಡಿಯನ್ರಿಪ್ಪ. ನಾನು ರೆಡಿ ಅದೇ ನೋಡ್ರಿ. ಕಾರ್ ಬಂತಂತ ಪೂಜೆ ಮಾಡನ್ರಿ.
ಹ್ಞೂ
ನಮ್ಮಮ್ಮ ಪೂಜೆ ಮಾಡ್ರಿ, ಪೂಜೆ ಮಾಡ್ರಿ, ಪೂಜೆ ಮಾಡ ಮಾಡ ನಮ್ಮಮ್ಮ ಗಾಡಿ ಹತ್ತಂಗಿಲ್ಲ, ಕುತ್ಕೊಂಡ್ಬಿಟ್ರಿ ಅವ್ರು. ನಿಮ್ಮ ಮುಂದೆ ಹೋಗಿ ಹತ್ತಿರ ಹತ್ತು ನೋಡ್ರಿಪ್ಪ ಅಂತ ಅಂತಿ, ಪೂಜೆ ಮಾಡ ಮಾಡ ನಾವು ಗಾಡಿ ಹತ್ತಂಗಿಲ್ಲ ಅಂತ.
ಬಾಬಾ ಪೂಜೆ ಮಾಡು.
ಹ್ಞೂ, ಬಾ ಬಾ ಹೋಗ.
ಎಲ್ಲ ಬಂದೈತೆ ಕಾರ್ ಗಾಡಿ.
ಏನು ಮಾಡಕ್ಕೇನ ಅವ್ರು ಬಂದೀವಿ ಅಂತಂದು ಹೇಳಿದ್ರೆ ಎಲ್ಲಿ ಶಾಲೆ ಕಡೆ ನಿಲ್ಸ್ಯಾರ ಏನವ್ರ?
ನೋಡು ನಡಿ ಇಲ್ಲಿ. ದಾದಿ ಮಗ ನಮ್ಮ ಮೊದ್ಲ ನಡ್ಯಾಕ ಹಂಗಿಲ್ಲ.
ಅದಾನಿಪ್ಪ, ಎಲ್ಲಿ ನಿಲ್ಸ್ಯಾರ ನೋಡವ್ರ?
ಒಟ್ಟು ಎಲ್ಲಿ ನಿಂತಿ ಇಲ್ಲಿ ಇಲ್ಲಿ
ಎಲ್ಲಿ ಕಾಣವಲ್ತು,
ಹ್ಞೂ ಹ್ಞೂ ಅಲ್ಲಿ ನಿಂಚಾಲ ನೋಡಲ್ಲಿ, ಅಲ್ಲಿ ಟ್ಯಾಕ್ಟ್ರ್ ಮುಂದೆ.
ಎಲ್ಲಿ ನಿಲ್ಸ್ಯಾರ? ಅಲ್ಲಿ ಐತನ?
ಹಾಂ ಮಾಮಿ ಪೂಜೆ ಮಾಡು ಮಾಡು.
ಓ ಹಾಂ,
ಒಟ್ಟು ನಿನಗೂ ಸಮಾಧಾನ ಇಲ್ಲ, ದಾದಿ ಮಗೂ ಸಮಾಧಾನ ಇಲ್ಲ. ಪೂಜೆ ಮಾಡು ಮಟ
ಯಾರಿಗೂ ಸಮಾಧಾನ ಆಗಲ್ಲ. ಇನ್ ತಗೋ ನಿಂದೇನು ತಂಬರಿ.
ತೋಲಿ ಮೇಲೆ ಮಾಡು ಮಾಡು.
ಮೇಡಮ್ ಇಲ್ಲಿ ಯಾಕೆ ತೊಗೊಂಬ್ರಿಲ್ಲ ಅಂತ ಹೇಳಿದ್ರೆ ಇಲ್ಲೆಲ್ಲ ನೆಲ್ಲೆಲ್ಲ ಹೊಡೆದು ಬಿಟ್ಟಾರಿಪ್ಪ ಇಲ್ಲಿ. ಅದೇನೋ ನಾಳೆದೇನೋ ಕುಂದ್ರ ಸಾಕ್ರಿ, ಹಾಗಾಗಿ ಇಲ್ಲಿ ತರ್ಲಿಲ್ಲ ರೀ ಅವ್ರ ಗಾಡಿ. ಗಾಡಿ ಅಲ್ಲಿ ನಿಂತೈತಮ್ಮ, ಹೋಗೋಣ ಸುಲ್ತಾನ್ ನಾವು ಬಾ ನಡಿ.
ಹ್ಞೂ
ಹೋದ್ರಿ ನಮ್ಮಮ್ಮನ ಆರಿಪನ ಆಗಲಿಗೆ ನಮಗೆ ಕೆಲಸ ಮಾಡಕ್ಕೆ ಹಚ್ಚಿದ್ರಿ, ಅವರಿಬ್ರು ಹೋದ್ರು ಪಟ ಪಟ ಲೋಗಲು ಒಬ್ಬರಿ ಅಂತಾರೆ ಮತ್ತೆ ನಮ್ಗೆ. ಅಯ್ಯೋ ಅಲ್ಲೇನೈತಿ ಫಂಕ್ಷನ್ ಐತೆ ನೋಡು, ಎಲ್ಲಿ ಇದು ಬಡ್ದಾರಲ್ಲ ಸುಲ್ತಾನ್, ಅದಕ್ಕೆ ಗಾಡಿ ಬರಲಿಲ್ಲ ಅಲ್ಲಿ. ಹ್ಞೂ ನೋಡಿಲ್ಲಿ ಆಸಿಫ್ ಕೆಲ್ಸಕ್ಕೆ ಹೋಗಿರ ಅನ್ನ ರೊಕ್ಕ ಇಸ್ಕೊಂಡು ನಮ್ಮನ ಕಡೆ ಬಸ್ಸಿಗೆ ಅದು ಬೇಕಂತ ಏನು ಮಾಡಿದ, ನಾನು ಕೊಡಿಲ್ಲ.
ಹ್ಞೂ ಹತ್ರಿ ಪಟ್ ಪಟೆ ಹತ್ರಿ, ಲಘು ಲಘು ಹತ್ತಿಸಿರಿ ದಾದಿ ಮಗ ಹಿಂದೆ ಏನು ಹೊತ್ತ ನೋಡಿ.
ಹಾಂ ಬಾಯ್ ಆಸಿಫ, ಕೆಲ್ಸಕ್ಕೆ ಹೋಗೋಣಂತ್ರಿಪ್ಪ ಆಸಿಫ ಒಲ್ಲೆ ಅಂದರಿ ಬರಾಕ ಕೆಲ್ಸಕ್ಕೆ ಹೋಯ್ ಬಾ.
ಲಾಸ್ಟ್ ಹಚ್ಚಿತ್ತು ನಮ್ಮನ್ನ ಹತ್ತಿಸ್ಕೊತೀವಿ.
ಹ್ಞೂ
ಮತ್ತೆ ಬಂದ್ ಮಾಡಿದ್ರೆ ಬಂದ್ ಆಗತ್ತೈತ್ರಿ ಅದು.
ಹ್ಞೂ ಬಿಡವ.
ನೋಡ್ರಿ ಗೋಪನ್ ಕೊಪ್ಪ ಹೋಗಕತ್ತೀವಿ ನಾವು.
ಹಾಂ, ಇಡ್ಲೇವ.
ಗೋಪನ್ ಕೊಪ್ಪ ಹೋಗಿ ನಮ್ಮ ದೊಡ್ಡ ಅಮ್ಮ ಕರ್ಕೊಂಡು ಹೋಗೋದ್ರಿ.
ಹ್ಞೂ,
ಅವರು ಬರಾಕತ್ತಾರೆ, ಅವ್ರು ಕರ್ಕೊಂಡು ಹೋಗೋದು. ಅವ್ರು ಯಾರು ಬರತ್ತಾರಂತಮ್ಮ?
ಇಬ್ಬರ ಬಿಡದೆ ಆ ಹುಡುಗಿ ಒಂದು ಹಾಕ್ಯಂದು.
ಹೌದಾ? ಹಾಂ ಹಾಂ. ಇಲ್ಲಿ ನಮ್ಮ ಗಾಡಿ ಈಗ ಗ್ಯಾಸ್ ಹಾಕ್ಸೋಕೆ ಬಂತ್ರಿ, ಪೆಟ್ರೋಲ್ ಪಂಪ್ ಪೆಟ್ರೋಲ್ ಬಂಕ್ ಬಂದಿರಿ ನಾವು. ಹ್ಞೂ ಈಗ ಗೋಪನ್ ಕೊಪ್ಪಕ್ಕ ಕಾಣ್ತ ನೋಡ್ರಿ ನಮ್ಮ ಗಾಡಿ ರೀ. ಇದೇನು ಇದು ಗೋಪನ್ ಕೊಪ್ಪ ನಾನು ಈಗ ಇದು
ಹ್ಮ್
ಹ್ಞೂ,
ಎಲ್ಲ?
ಎಲ್ಲ ಗೊಬ್ಬರ ಗೊಬ್ಬರನೇ ಇದೆ.
ಹಾಂ,
ಎಲ್ಲ ಗೊಪ್ಪನ ಕೊಪ್ಪನ ಆತು.
ಈಗ ತಾಸು ಹೊಡ್ತೈತೆ ಅದು,
ಜಿ ಕೆ ಸ್ಕೂಲ್ ಹೋತಲ್ರಿ ಇಲ್ಲಿ ಗೋಪನ್ ಕೊಪ್ಪ.
ಜಿ ಕೆ ಸ್ಕೂಲ್ ಹೋತು.
ತೊಂಬತ್ತೊಂಬತ್ತು ತಾಸು ಹೊಡ್ತೈತಿ.
ಹ್ಞೂ
ಇಲ್ಲ ಇಲ್ಲ, ಅದು ಬೇರೆ ಗ್ಯಾಸಿಂದ ಇದು ತೋರಿಸ್ತದೆ.
ಹಿಂಗೋಗಿ ಮಾಡಿಬಿಟ್ರೆ ಮನೆ ಬರತ್ರಿ ಅವ್ರದ್ದು, ದೂರ ಇಲ್ಲ ಮನೆ ರೀ ಅವ್ರದ್ದು.
ಈಗ ಒಂದ್ಸಲ ಫುಲ್ ಮಾಡಿದ್ರೆ ಎರಡು ನೂರು ಎರಡು ನೂರ ಹತ್ತು ಕಿಲೋಮೀಟ್ರ್ ಓಡ್ತದೆ.
ರೆಡಿ ಆಗಿ ಕುಂತಾರಂತ್ರಿ ಅವ್ರು ಆಗಲಿ ಹೋಗೋದ್ರಿ ಈಗ
ಹ್ಞೂ ಹ್ಞೂ
ಪುಣೆ ಬಂತು ಬಿಡೇವ ಅಂತ.
ಗಾಡಿ ಹೋಗೋದಕ್ಕೆ.
ಹ್ಞೂ, ಮಕ್ಕಳ.
ಇಟ್ಟೆ ಗೋಪುರ ಕೊಪ್ಪಲಿಂತ ಬೆಂಗೇರಿಗೆ ಹೋಗ್ಬಿಟ್ರೆ ನಮ್ಮ ದೊಡ್ಡವ್ರ ಮನೆ ಬರತ್ರಿ.
ಹ್ಞೂ, ಅಲ್ಲಿಗೆ ಅಲ್ಲಿಗೆ ಸಮೀಪ ಅದಾವೆ.
ಹ್ಞೂ ಬೆಂಗೇರಿ ಗೋಪುರ ಕೊಪ್ಪ ಅವೆಲ್ಲ ಸಮೀಪ ಅದಾವ ರೀ.
ಹ್ಞೂ, ಸಮೀಪ ಅದಾವ.
ದೇವನ ಪೇಟಿ ಅಂತಾರಲ್ರಿ,
ಮತ್ತೆ ಇತ್ತಾಗ ಅದು.
ದೇವಾನಪೇಟೆ
ಮತ್ತು ಹಿಂಗೆ ಹಿಂಗೆ ಹೊಳ್ಬೇಕ್ರಿ ಅದಕ್ಕೆ.
ಹ್ಞೂ,
ದಿಬ್ಬದ ಮ್ಯಾಗ ಇದ್ದಂಗೆ ಐತ್ರಿ ದೇವನ ಪೇಟೆ ರೀ.
ಹೌದಾ?
ಹ್ಞೂ ಅಲ್ಲ ಅಲ್ಲೊಬ್ಬರು ನಮ್ಮ ರಿಲೇಷನ್ ಇದ್ರೆ ಹೋಗಿದ್ವಿ ಒಮ್ಮೆ ನಾವು ಆವಾಗ.
ನಾವೇನು ಅತ್ತಾಗ ಹೋಗಿಲ್ವಾ? ಹ್ಞೂ, ಗ್ಯಾಸಿನ ಮ್ಯಾಗ ಏನು ಇಟ್ಟಿದ್ದಿಲ್ಲ ಅದಲ್ವೇ?
ಏನು ಇಟ್ಟಿಲ್ಲಮ್ಮ, ಪಲ್ಯ ಇತ್ತು ಬಿಸಿ ಮಾಡಿ ಮಾಡಿ ಇಟ್ಟು ಬಂದೀವಿ ರೀ.
ಇಲ್ಲೇನ್ರಿ?
ಹಾಂ, ಇಲ್ಲೇ ರೀ.
ಹಾಂ ಹಿಂಗೆ ಹೋಗಿ ಹೊಳೆ ಬಿಟ್ರೆ ಇಲ್ಲೇ ಐತಿ.
ಒಮ್ಮೆ ಖಾನಾ ಗರಂ ಕರಿತೀವಿ ನೀ.
ಇಲ್ಲಮ್ಮ ಅನ್ನನ ಬಿಸಿ ಮಾಡಿಲ್ಲ, ಕುಕ್ಕರ್ ಒಳಗೈತೆ ಹಂಗೈತೆ ಅದು. ಪಲ್ಯ ಅಷ್ಟೇ ಬಿಸಿ ಮಾಡಿ. ನಮ್ಮ ಅಮ್ಮಾರ ಮನೆ ಇಲ್ಲೇ ಐತ್ರಿ.
ಸಿದ್ದಪ್ಪಜ್ಜನ ಗದ್ದಿಗೆ, ಮೂಲ ಗದ್ದಿಗೆ ಇಲ್ಲೇ ಬೇ.
ಹ್ಞೂ
ಹ್ಞೂ, ನಮ್ಮ ಅಕ್ಕಾರ ಮನೆ ಎದುರಿಗೆ.
ಈಗ ಅದನ್ನು ಅದು ಆಜು ಬಾಜು ಎಲ್ಲ ಹೊಡೆದಾರ.
ಹಾಂ ಹೌದು, ಅಮ್ಮಾರ ಮನೆ ಇದ್ರಿಗೆ ಐತ್ರಿ ಅದು.
ಹ್ಞೂ, ಎದುರಿಗೆ ಅದ.
ಆಜು ಬಾಜು ಎಲ್ಲ ಇದು ಮಾಡ್ಯಾರ ಮಮ್ಮಿ, ಅದು ಹೊಡೆದಾರ.
ಒಳ ತೆಗ್ದಾರನ ಅಲ್ಲಿ
ಹ್ಞೂ ಹ್ಞೂ, ಕಟ್ತಾಗ ಬೇ.
ಹಾ, ಈಗ ಖುಲ್ಲಾ ಹಂಗದಾರ ಕಟ್ತಾರ ಈಗ.
ಈ ಗುಡಿ ಕಟ್ತಾಗ.
इसके कार गाड़ी उठे रहा तुम
ಇದು ಅದಿಲ್ಲ ಅದು.
ಹಾ, ಅಯ್ಯ
ಹಾಂ ಹಾಂ
ಹಾಂ ಇದ ಬಿಡು,
ಕಟ್ಟತಾರ ನೋಡಿ ಇಲ್ಲಿ.
ಹ್ಞೂ,
ಮೊದ್ಲು ಹೇಳಿ ಕಟ್ತಾರಂತ.
ಅದು ಇದ ಮನೆ
ಮೂಲ ಗದ್ದಿಗೆ
हम्म
ಹ್ಞೂ
ಸಿದ್ದಪ್ಪಜ್ಜಂದು.
ಅಂದ್ ನೋಡಿ ಹಿಂಗ್ ಮಾಡ್ಯಾರ.
ಇಲ್ಲಿ ಹೋಗಿ ಕೆಳಗೆ ಹೋದ್ನಂದ್ರೆ ಇದು ಇದ್ದಂಗೆ ಐತ್ರಿ ಅದು, ಗವಿ ಗವಿ ಇದ್ದಂಗೆ ಐತ್ರಿ ಅದು.
ಹ್ಞೂ.
ಇದ ಮನೆ ರೀ ಇಲ್ಲಿ ಮುಂದಿದ್ದ ಇದ ಮನೆ ರೀ, ಇದ ಮನೆ ರೀ ನಮ್ಮ ಅಮ್ಮಾರ್ದ.
फोन लगा मैं
ಆರಾಮದಿರಮ್ಮ? ಹಾ ಆರಾಮದಿ ನೋಡ್ರಮ್ಮ, ಬರ್ರಿ. ಅಯ್ಯೋ ಬರ್ರಿ, ಅಲ್ಲಿ ಗಾಡಿ ನೋಡಿ, ಬ್ಯಾಡ ಬರ್ರಿ, ಇಲ್ಲೇ ನಿಂತದ್ ಬರ್ರಿಮ್ಮ, ಹೋಗಂಬರ್ರಿ. ಆರಿಪ್ ಹೇಳಕತ್ತಾಳ್ರಿ ದೊಡ್ಡ ಪಪ್ಪುನ ಸಣ್ಣ ಪಪ್ಪನ ಕಡೆ ಬೇಯ್ತಾರಂತಂದು. ಹಿಡ್ಕೋಬೇಕನ್ಮ ಕೈ ರೀ, ಬರ್ರಿ ಮತ್ರಿ. ನೋಡ್ರಿ ಇನ್ನ ಒಳಗೆ ಹೋಗ್ಬೇಕ್ರಿ, ಪಾಟಣಿಗೆ ಅದಾವ್ರಿ ಇಲ್ಲಿ. ದೊಡ್ಡದು ಇದೈತ್ರಿ ಅದು ಬಾವಿ, ಕೆಳಗೆ ಗವಿ ಇದ್ದಂಗೆ ಐತ್ರಿಪ್ಪ ಗವಿ, ಅಷ್ಟು ದೊಡ್ಡದೈತ್ರಿ. ಅಂದ್ರೆ ನಮ್ಮೂರಾಗ ಸಿದ್ದಪ್ಪಜ್ಜ ಅದ ಗುಡಿ ನೋಡ್ರಿ, ಅದು ಸೇಮ್ ಮೂಲ ಗದ್ದಿಗೆ ಅಂತ್ರಿ. ಹ್ಞೂ ಕುತ್ಕಂದ್ರಿ ಅಮ್ಮಾರ್ ಹಿಂದ. ಹ್ಞೂ ನಮ್ಮ ಅಮ್ಮಾರ್ ಇಬ್ರು ಅಲ್ಲೇ ಹಿಂದೆ ಕುತ್ಕಂದ್ರಿ, ಏನ್ ಮಾತಾಡಿದ್ರು ಮಾತಾಡ್ರಿ, ಇಬ್ರು ಕುತ್ಕೊಂಡ್ ಅಲ್ಲೇ ಹಿಂದ್ರಿ, ಅದಕ್ಕ ಹಿಂದ್ ಹಾಕಿಟ್ರಿ ನೋಡ್ರಿ ನಿಮ್ಮನ್ನ.
ಹಾಂ ಹ್ಞೂ ಹಾಂ ಮಾತಾಡ್ತೇವ, ನೀ ರಿಕಾರ್ಡ್ ಮಾಡ, ನಾವು ಮಾತಾಡ್ತೇವಿ.
ರೆಕಾರ್ಡ್ ಮಾಡುವ ನೀನು.
ಏನಂದ್ರ ಚಂದಾಗ.
ರಿಕಾರ್ಡಿಂಗ್ ಸಂಬಂಧ ಏನ್ ಮಾತಾಡಂಗಿಲ್ರಿ ಇಬ್ರು, ಹಂಗಾದ್ರಿ ಇವ್ರು ಗೊತ್ತಾತ.
ಇಲ್ಲ ಇಲ್ಲ ಇಲ್ಲ, ಈಗ ಮಾತಾಡ್ತೇವೆ, ಯಾಕೆ ನಿಮ್ಗೆ ಹೆದರ್ಕೆ ನಮ್ಗೆ?
ಅದಂತಾನೆ.
ಮಾತಾಡ್ತೇವಿ.
ಮತ್ತ ಹಂಗನ್ರಿ ರಿಕಾರ್ಡ್ ಮಾಡ್ಕೊಂತೀರಲ್ರಿ.
ಹಾಂ, ಮತ್ತು ಮಾಡು, ನಾವು ಮಾತಾಡ್ತೇವೆ ಅಂದೆ.
ಇಬ್ರು ಪುಪ್ಪರ್ ಬೇಯ್ತಾರಂತ್ರಿ, ಅರಿಪ ಹೇಳಾಕತ್ತಾಳ್ರಿ, ದೊಡ್ಡ ಪಪ್ಪು ಸಣ್ಣ ಪಪ್ಪು ಕಡೆ ಬೇಯ್ತಾರ ಇಬ್ರು ಹೊಂಟ್ರಿ ನೀವು ಅಂತಂದ, ನಮ್ಮನ್ ಬಿಟ್ಟು ಹೊಂಟ್ರಿ ಅಂತಂದ.
ಹ್ಞೂ ಹ್ಞೂ ಹಾಂ, ಬೇಲಿ ಬೇಲಿ.
ಬೇಲ್ ಬೇಲ್
ಹ್ಮ್ ಅವ್ರಿಗೆ ಹೇಳ್ಬೇಕು ನೀವು ಇಬ್ಬರಿಗೆ ಅಂತ.
ಅವ್ರು ಹೇಳ್ಬೇಕು,
ಇಬ್ಬರಿ
ಹ್ಮ್
ನಾವು ಹೇಳ್ಬೇಕ.
ಎಷ್ಟ್ ಜನ ಅದಾರಲ್ರಿ ಇಲ್ಲಿ ಯಾಕ?
ಬಸ್ ಸ್ಟಾಪ್ ಇದು.
ಬಸ್ ಸ್ಟಾಪ್ ಅನ್ರಿ ಇದು.
ಹ್ಞೂ, ಸಿದ್ದಪ್ಪಜ್ಜನ ಗುಡಿ ಇದು ನೋಡಿ ಸಕಿನ ಇದು.
ಬಸ್ ಸ್ಟಾಪ್ ಇದು,
ಹ್ಮ್
ಸಿದ್ದಪ್ಪಜ್ಜನ ಗುಡಿ ಇದು.
ಹ್ಞೂ, ಸಿದ್ದಪ್ಪಜ್ಜನ ಗುಡಿ ಇದು.
ಇದು ಹಾ
ಹ್ಞೂ ಸಿದ್ದಪ್ಪಜ್ಜ.
ಯಾವ ಸಿದ್ದಪ್ಪ ಗುಡಿ क्या ये?
ಹ್ಞೂ ಇಲ್ಲಿ ಒಂದ್ ಐತ್ ನೋಡಿ ಸಿದ್ದಪ್ಪಜ್ಜನ ಗುಡಿ.
ಹಾಂ, ಮಾ
हाँ, गड़ी है गवी ಓ ಗವಿ ಏ ಗುಡಿ.
कमी वो ये सिद्धपच
ಏ ಬೆಂಗೇರಿಗೆ ಬಂದ್ವೇನು ನಾವು?
दरिया
ಬೆಂಗೇರಿ ರೋಡ್ರಿ ಇದು. ನಮ್ ದೊಡ್ಡವ್ರ ಮನೆ ಅಲ್ಲೇ ಹೆಂಗ್ ಹೋಗ್ಬಿಟ್ರ ಅಲ್ಲೇ ಐತ್ರಿ.
ಹ್ಞೂ ಹಾಂ, ಅಲ್ಲೇ ಐತಿ.
हाँ, दरिया वैसी है।
ಹ್ಞೂ
वहाँ दरिया अंदर है।
हाँ
ಹ್ಮ್ ಬೆಂಗೇರಿ ಮ್ಯಾಗ ಹೋಗಕತ್ರಿಪ್ಪ ಗಾಡಿ. ನಮ್ ದೊಡವ ಇದ್ದಾಗ ಎಲ್ಲ ಅಡ್ಡಾಡಿದ್ವಿ ನೋಡ್ರಿಪ್ಪ ರೋಡ್ ನಾವು.
ಹೌದಾ?
ಹ್ಮ್
ಏನ್ ದೊಡ್ಡ ಇದ್ಲ ಇವ, ಎಂತ ಚಂದ ಇದ್ಲು,
ಹ್ಮ್ ನಮ್ ದೊಡವ ದೊಡವನ ದೊಡವ್ರಿಪ್ಪ ನಮ್ ದೊಡವ.
ಎಂತ ಚಂದ ಇದ್ಲು.
ಆರಿಪ್ಪ ಸಿಗ್ಗೋ ಬಂತ.
ಹ್ಮ್, ಬಂತ ಆಗ್ಲೇ.
ಹ್ಮ್ ಆ ಈಗ ಅಂಗಿ ತಗೋಬೇಕ್ರಿ ರಜಾನ್ ಮಗಳಿಗೊಂದು, ನಾಷ್ಟ ಮಾಡ್ಬೇಕ್ರಿ ನಾವು. ನೋಡ್ರಿ ಸಿಗ್ಗವ್ರಿ ನಮ್ಮಮ್ಮ ಎಳ್ಯಾಕತ್ರಿ. ಹಗರ್ ಕಿವಿ ಹಿಡಿ ಹೋಗಾರಿಪ್ಪ, ಕೈ ಹಿಡಿ ಕೈ ಹಿಡಿ.
ತಡಿ.
ಹತ್ತಿದ್ರ ಕುಂದ್ರಾಕ್ ಬರ್ಲಾ, ಕುಂತ್ರ ಹತ್ತಾಕ್ ಬರಂಗಿಲ್ಲ.
ಹೌದವ್ವ ಯವ್ವ, ಏನ್ ಬಿಡ್ಬೆ, ಕಾಲು ನೋವಾಗ್ಬಿಟ್ಟಾವು.
ಹಂಗ ಬಿಡಮ್ಮ, ಮತ್ತ ವಯಸ್ಸಾಗಿದ ಮೇಲೆ ಅಮ್ಮ.
तू भी आ रही माँ?
ಬರ್ರಿ ಬಿಡ, ಬರ್ರಿ ಬರ್ರಿ.
छोड़े की वो क्या?
हाथ पकड़, हाथ पकड़ के दादी का.
ನಮ್ ಸುಲ್ತಾನ ಅವ್ರಿಗೆ ಬಿಟ್ಟು ಇಲ್ಲಿ ಬಂದಾರಲ್ಲ, ಕುಂದ್ರಾಕ್ ಖರ್ಚಾಗ ಇಲ್ಲ ಏನಿಲ್ಲ ಅಂತಂದ್. ಪಾಪ ನಮ್ ದೊಡ್ಡಮ್ಮ ಸಣ್ಣಮ್ಮ ಅಲ್ಲೇ ಕುತ್ಕೊಂಡ್ರಿ. ಬರ್ರಿ.
ಲೇ ತುಮ್ ನಾ ಕ್ಯಾ ಹೋನ ದೇಖೋ ಲೇ. ನಮ್ಮ ಸುಲ್ತಾನ್ ಪುರಿ ಬಂದ್ರಿ, ಪುರಿ ತೊಗೊಂಡಾರಿ ಅವನ. ಇವ್ರು ಸಿಂಗಲ್ ಸಿಂಗಲ್ ಇಡ್ಲಿ ತೊಗೊಂಡ್ರಿ, ನಾವು ಒಂದು ಪ್ಲೇಟ್ ಇಡ್ಲಿ ತೊಗೊಂಡಿನ್ರಿ ಇವತ್ತು. ಯಾಕೆ ಹೊಟ್ಟೆ ಭಾಳ ಹಸುವಾಗೈತ್ರಿ, ಅದಕ್ಕೆ ಒಂದು ಪ್ಲೇಟ್. ಇಲ್ಲಿ ಅಮ್ಮಾರ ಕಡೆ ಬಂದಿರಿ ನಾವು, ಅಂಗಿ ತೊಗೊಂಬರಕ್ಕೆ ಹೋಗ್ಬೇಕ್ರಿ ಈಗ. ಇಲ್ಲೇ ಐತಂತ್ರಿ ಬಾಜನ. ಅವ್ರು ಅಲ್ಲಿ ಗಾಡಿ ಒಳಗೆ ಕುಂದಿರ್ತಾರಂತ, ಬರ್ರಿ ಹೋಗಂಬರ್ರಿ ನಾವು.
ಇಲ್ಲಿ ಅರ್ಬಿ ತಗೊಳಕ್ ಬಂದಿರಿ ನಾವು. ಅಲ್ಲಿ ಮಮ್ಮಿ ನೋಡತ್ತಾರ್ರಿ.
ನೋಡಿದ
ಹ್ಮ್ ಬಟ್ಟೆ ಶಾಪಿಗೆ ಬಂದಿರಿ ನಾವೀಗ. ಅಲ್ಲ, ಅದ್ರ ಬಾ ಲಾಸ್ಟ್ ಐದಲ್ರಿ, ಲಾಸ್ಟ್. ಹಾ,
ಅದು ಆಚೆ ಕಡೆ ಐತಲ್ಲ, ಕಲರ್ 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 ನಂಗೆ
ಅಂತಾವು ಭಾಳ ಪಸಂದ್ ಮಾಡ್ತಾರ. ಹ್ಮ್
ಅದ ನೋಡಿ, ಕಲರ್ ಕಲರ್
ಹಾ ಪಾ ಬೇಕಾ
ತೋರ್ಸೋಗಲ್ಲ ದಾದಿಗೆ ಅರಿಪ. ಹೆಂಗ್ರಿ ಅದು ರೇಟ?
ಅದು ಟೂ ಏಯ್ಟಿ.
ಎರಡು ನೂರ ಎಂಬತ್ತಂತ ನೋಡು.
ದಾದಿ?
ಇಲ್ಲಿ ನಮ್ಮ ದೊಡ್ಡಮ್ಮ ಒಂದು ಸಣ್ಣಮ್ಮ ಒಂದು ಅಂಗಿ ತೊಗೊಂಡ್ರಿ. ತೊಗೊಂಡು ಇಲ್ಲಿ ಬೇಕ್ರಿಗೆ ಹೋಗಕತ್ತೀರಿ, ಏನ್ರ ತೊಗೊಂಡ್ರ ಆಯ್ತು ಅಂತಂದು. ಅರಿಪ ಒಂದು ಫೋನ್ ತೊಗೊಂಬಂದಿನಿ ಇನ್ನೊಂದು ನೀನು.
ಬೇಕ್ರಿಗೆ ಬಂದಿದ್ರು ನಾವು.
ಹ್ಞೂ ತಗೊಂಡ್ರಿ.
ತಗೊಂಡ್ರೆ ಮಮ್ಮಿ? ಹ್ಮ್ ಐದು ರೂಪಾಯಿ ಅದಕ್ಕೆ. ಅಲ್ವಾ, ನೀ ಮತ್ ಬೈಯಾತಿ ಅಲ್. ಹೌದಾ? ಹ್ಮ್
ಬಂದಿರಿಪ್ಪ ನಾವು ಇಲ್ಲಿ ಇದಕ್ಕೆ ಹತ್ತಿ ಮುತ್ರಿ ಬಂದಿರಿ. ತಡಿ ರಜನ ಹಾಕ್ತೀನಿ ತಡಿ. ಹಾರ್ದಿಟ್ರಿ ಎಲ್ಲ ನೀವು.
ಹಾ, ಎಲ್ಲ ಅರ್ಧ ನೋಡಿ.
ಹಾಂ ಹಾಂ ಅಡುಗೆ ಮಾಡಾಕತ್ತಾರ ಇವ್ರು, ಅನ್ನ ಮಾಡಾಕತ್ತಾರ್ರಿ. ಏನು ಹಾಕಿರಿ ಈಗ ಅದ್ರಾಗ ನೀವು?
ಉಳ್ಳಾಗಡ್ಡಿ, ಹಸಿಕಾಯಿ, ಪುದೀನ, ಮಸಾಲಿದು.
ಹಾಂ, ಪುದೀನ ಹಾಕಿರನ? ಹಾಂ ಹಾಂ ಎಷ್ಟು ಕಲ್ಪ ಅಕ್ಕಿ ಈಗಿದು?
ಐದು ಕೆ ಜಿ.
ಐದು ಕೆ ಜಿನ? ಎಣ್ಣೆ ಕೊಡಿಲ್ಲ ನಾನು ಸ್ವಲ್ಪ.
ಇನ್ನು ಸ್ವಲ್ಪ.
ನಾ ಕಾರ್ ಒಳಗೆ ನೋಡತ್ತೀನಿ, ಇಲ್ಲಿ ಬಂದು ಅಡಿಗೆ ಮಾಡತ್ತೀನಿ ಮಮ್ಮಿ.
ಮತ್ತೇನು ಮಾಡ್ತೀನಿ ಮತ್ತೇನು ಮಾಡ್ತೀನಿ ಗೊತ್ತಿತ್ತು ನನಗೆ ಅವ್ರದ್ದು.
ಹಾಂ ಹಾಂ
ಅನ್ನಕ್ಕೆ ಇದು ಮಾಡ್ತಾರಂತಂದು ಇವ ನೀರು ನೀನ ಹಾಕೋದು ಬಾರ್ವ ಅನ್ನಕತ್ತ ಆಕಿ.
ಹಾಂ
ನಾವು ಮಸಾಲೆ ಹಾಕಕತ್ತೀವಲ್ಲ, ಅದಕ್ಕೆ ಎಣ್ಣಿನ ಸ್ವಲ್ಪ ತೊಗೊಂಬೋಗ ಅಂದ್ ಎಣ್ಣೆ ಸ್ವಲ್ಪ ಕಡಿಮೆ ಆಕತಿ ಇದಕ್ಕೆ.
ಹಾಂ
ಐದು ಕೆ ಜಿ ಅಂತ ಅಕ್ಕಿ.
ಹೌದು,
ಹ್ಞೂ ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ತೊಗೊಂಬ ಅಂದೆ. ಹ್ಞೂ ಅಂತಂದ್ರೆ ಗರಂ ಮಸಾಲ ಬೇರೆ ಇಟ್ಟಾರೇನೋ ಅವ್ರು. ಹ್ಞೂ ಮಾಡಾಕತ್ತಿ ನೋಡಿ ಅಡುಗೆ ನಾನು.
ಚಲೋ ಆತು ಬಿಡು.
ಅಯ್ಯ ಈಕಿ ಯಾಸ್ಮಿನ್ ಅದಾವಲ್ಲ ಈಗ, ಯಾಸ್ಮಿನ್ ಬಣತ ನಾನ ಮಾಡಿದ್ದ ರೊವಂದ.
ಹ್ಞೂ ಯಾಸ್ಮೀನ್ ಅಂದ?
ಹ್ಞೂ ಯಾಸ್ಮಿನ್ ಹಡ್ದಾಗ ರವ್ವ ಈಕಿ ಆಕಿನ ಹಡ್ದಾಗ್ಲಿ ಅರವ್ವ ನಾನ ಬಂದದೀನಿ ಇಲ್ಲಿ.
ಯಾಸ್ಮೀನ್ ಇನ್ನ ಹಡ್ದಿಲ್ಲ, ಯಾಸ್ಮೀನ್ ಮದುವೆ ಆಗಿಲ್ಲ ಇನ್ನ. ಹ್ಞೂ ಯಾಸ್ಮೀನಾಗ ಹಡ್ದಾಗ ನೇನ ಯಾಸ್ಮೀನ್ ಹಡ್ದಾಗ ಅಂತ ತಿಳ್ಕೊಂಡೇನಿ.
ಹ್ಞೂ ಹ್ಞೂ ಅಯ್ಯೋ ನಾನು ಏನ್ ಕೇಳ್ತೀನಿ, ಇಲ್ಲೇ ಇದೀನಿ ನಾನು. ನೀನು ಅಳ್ತಿದ್ದಿ, ನೀನ್ ಕೈ ಬಿಡ್ತಿದ್ದಿಲ್ಲ ಅವಾಗ.
ಹ್ಞೂ
ನಿನಗ ಆಕಿಗೆ ಅಂದ್ರೆ ಭಾಳ ದಿನ ಇಲ್ಲ, ಒಂದ್ ವರ್ಷ ಒಳಗ ಅಷ್ಟ ನೋಡು ಅಷ್ಟ. ಆಕಿಗೂ ನಿನಗಂದ್ರ ಯಾಸ್ಮಿನ್ಗೂ ನಿನಗ ಅಂತ ಹೇಳಿದ್ರ ನಿನಗ್ ನೆಟ್ಟ ಕುಂದ್ರಾಕ್ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ
ಹ್ಮ್ ಯಾಸ್ಮಿನ್ ಹುಟ್ಟದಾಗ ಅಂತಕಿನ್ ಕರ್ಕೊಂಡ್ ಬಣತನ ಮಾಡಕ್ ಬಂದಿ ನಾನು.
ಹೌದು ಬಿಡು.
ಚಾ ತಗೊಂಬಂದ್ರಿಪ್ಪ ನಮ್ಮ ಮಿಕ್ಕಿ ಅಮೀನ ರೀ. ಅಮೀನ್ ಆರಾಮದಿಯಾ?
ಆರಾಮಿದ್ದೀರಿ, ನೀವು ಆರಾಮಿದ್ದೀರಿ?
ಆರಾಮದಿ ನೋಡುವ ನಾವು.
ಹ್ಞೂ
ಏನ್ ಬರದ್ರಾಗ ಅನ್ನ ಮಾಡಿಟ್ರಿ ಎಲ್ಲ ಮಾಡಿಟ್ರಿ ಅಂತಂದ್ರ ಸ್ವಲ್ಪ ಕುಡ್ದು ಬಂದೀವಿ ಬರೋ ಮುಂದೆ.
ಮಾಡತ್ತೀರಿ. ಸ್ವಲ್ಪ ಸರಿ, ನೀನು ಕುಡಿವಾ ಸ್ವಲ್ಪ.
ಒಲ್ಲೆಪ್ಪ, ನಾನು ಕುಡಿದು ಬಂದೆವು. ಯಾಸ್ಮೀನ್ ಬಂದ್ ನೋಡಿ ಮಮ್ಮಿ.
ಹ್ಮ್ ಬಂದ್ ನೋಡಿ ಯಾಸ್ಮಿನ್ ಮಕ್ಕ ನೋಡ ರೊಕ್ಕ ಕೊಡಾಕ ಆಯ್ತು.
ಆರಾಮದೇನೋ ನೀನು? ಹ್ಞೂ.
ಹಾಂ ಯಾಸ್ಮಿನ,
ಮತ್ತ ಚಿಲ್ಲ ಐತಿ ಬಾ ಅಕ್ಕದ ಮಗಳದ, ಮತ್ತ ಇದನ್ನಾಗಲ್ಲ.
ಹಾಂ ಆಕಿನ ಮದ್ವೆ ಮಾಡನ್ರಿ ಜಲ್ದಿ.
ಬ್ಯಾಡ ಈಗ, ನನ್ ನಂದಾಗ್ಲಿ ಆಮೇಲೆ ಮಾಡಂತ್ರಿ.
ಹಾಂ ಹೌದಾ? ಇಲ್ಲ, ಆಕಿದ ಮೊದಲು ಮಾಡಿ ಆಮೇಲೆ ಕಣ್ಣಿಂದ ಮಾಡೋದ.
ಹೊಂಟ್ಲಕ್ಕಿ.
ಹೋಗ ಓಡಕತ್ಲು ಮತ್ತೆ. ಚಾ ತಗಾರಿಪ್ಪ ನೀನು ಒಲ್ಲೆ?
ಒಂದ್ ಇಡ್ಲಿ ತಿನ್ನೋಕ ರಗೂಡ ಆತು.
ಹ್ಞೂ, ನಾವು ಅಲ್ಲೇ ಇಡ್ಡಿ ತಿಂದು ಬಂದ್ವಿ. ಏ ಬಾರ.
ಎಳ್ನೀರ್ ನೋಡಿ ಮಮ್ಮಿ, ಎಳ್ನೀರು.
ಹಾಂ, ಇವ್ರೇನು ಹರ್ಕೊಳಂಗಿಲ್ಲ, ತಿನ್ನಂಗಿಲ್ಲ. ಇವ್ ಇಳ್ಸಾಕ್ ಬರಲ್ಲನ್ರಿ ಈಗ? ಇವು ಇಳ್ಸಾಕ್ ಬರಲ್ರಿ ಅವು? ಎಳ್ನೀರು ಇಳ್ಸಾಕ್ ಬರಲ್ರಿ ಅವು? ಬಲ್ತಲ್ಲನ್ರಿ ನಾವು? ಎಷ್ಟು ಬಿಟ್ಟವ್ರಿಪ್ಪ ಗೊಂಚ ಮಂಗೆ ಬಿಡಲ್ಲಲ್ರಿ. ಹೌದ್ರಿ.
ಕೋಗಿಲೆ ಐತ್ ನೋಡಲ್ಲಿ.
ಎಲ್ಲೈತಿ ಕೋಗಿಲೆ ಐತೆ?
ಅಲ್ಲಿ ಮಿಲ್ಯಾಪ उसमें परस फोन आता था तो.
ನೀರು ಹಾಕಿದ್ರಿ ನಾನು ಅನ್ನಕ್ಕೆ. ನಮ್ಮ ಆಪ್ರಿನ್ರಿ ಪೈಕಿ, ನಮ್ಮ ದೊಡ್ಡಮ್ಮನ ಮೊಮ್ಮಗಳ್ರಿ. ನಾನು ಯಾವಾಗ ಲಕ ಲಕ ಹೊಳ ಹೊಳ್ದಿದ್ದಿಲ್ಲ, ಎಲ್ಲಿ ಹೋದ್ಲಿಕ್ಕಿ? ಬಾಬಿಯರ್ ಲಕ ಲಕ ಹೊಳ್ಯಾಕತ್ತಾರಂತ. ಬಾರ ಎಲ್ಲಿ ಯಾಸ್ಮಿನ, ನೀನ್ ಬಾ ಈಗ.
ಹೊಳೆ ಇವತ್ತು ಅಕ್ಕಿದೈತಿ.
ಅದ ಅಂತೀನಿ ಮಾ, ಹಾಕಿದೈತ್ರಿ ಇವತ್ತು ಲಕ ಲಕ ಹೊಳ್ಯಾದ್ರಿ.
ಲಕ ಲಕ ಹೊಳೆ ಅಕ್ಕಿದೈತಿ.
ನಮ್ದೇನ್ವಾ ಎಲ್ಲ ಮುಗ್ದೈತಿ ತಾಯಿ.
ಮುಗ್ದೈತಿ.
ವಾನನ್ ಮಗಳ
ಎಲ್ಲಾರು ಕೂಡಿ ಈಗ ನಿನ್ ಲಕ ಲಕ ಮಾಡ್ಬೇಕೀಗ.
ಮಾಡ್ಬೇಕು ಈಗ.
ಹಾ, ಯಾಸ್ಮಿನ ಲಕ ಲಕ ಮಾಡೋದು ಇವತ್ತ.
ಹಾ,
ಹ್ಮ್. ಈಕೇನ ಈಗ ಹಿರಂ ಫಾತಿಮಾನ?
ಹಿರಂಪಾತಿ ಮನೆಗೆ.
ಹಾ, ಹಿರಂ ಫಾತಿಮಾ.
ಹ್ಮ್,
ಮೇರಾ
ಅಮ್ಮ ಅಮ್ಮ ಕ್ಯಾ ಕರೈ ಮಾ,
ಎಲ್ಲ ಚಾ ಗಿಪಿ ಎಲ್ಲ ರೆಡಿ ಆತ್ರಿ. ಬೀಗ್ರು ಬರ್ಯಾಕ್ರಿ. ನಮ್ಮ ಈ ಅಮ್ಮಿ ನನ್ನ ಮಗ ನೋಡ್ರಿ.
ಕ್ಯಾ ಕರೈ
ಹಾ, ಅಮ್ಮಿ ನನ್ನ ಮಗ. ನಮ್ಮ ಅಮ್ಮಂದು ಬಳಗ ದೊಡ್ಡದಾತ್ರಿ, ಸಣ್ಣಮ್ಮಂದು.
ಹ್ಮ್.
ಹಾ, ಸಣ್ಣ ಅಮ್ಮಂದು ಬಳಗನ ಭಾಳ ದೊಡ್ಡದಾತ್ರಿಪ್ಪ. ಎಲ್ಲಾರು ಕೂಡಿಬಿಟ್ನ ಅಂದ್ರೆ ಮುಗ್ದೋತಮ್ಮ ನಿಮಗೂ, ಯಾರು ಬೇಡ ಬೇಡ,
ಹಾ.
ಹಂಗ ಬಳಗ ಆತು ನಿಮ್ದು.
ದೊಡ್ಡವರು ಇದ್ರು ಸಾಕ್ರಿ, ಅವ್ರ ಅಕ್ಕರ್ ಇದ್ರು ಸಾಕು.
ಓ ಓ.
ಅವ್ರ ಅಕ್ಕಾರ ಇಬ್ರಿದ್ರ ಸಾಕನ ಅವ್ರಿಗೆ?
ಸರೇ ಮಕ್ಕಳಿಗೆ ಮೂರ್ ಹಡದ್ರು ಬರ್ತಿದ್ದಿಲ್ರಿ.
ಹಾ ಹಾ ಹಾ, ಈಗ ನಾಲ್ಕನೇದಕ್ಕೆ ಬಂದಾರ.
ಎರಡು ಮಂದಿ ಅಮ್ಮಗಳು ಮಗಳಿಗೆ ಬಂದಾರ. ನಾಲ್ಕನೇದಕ್ಕೆ ಹಾಕಿ ನಸೀಬ್ ಎಷ್ಟ್
ಹಾ, ಈಕೆ ಮಗಳಿಗೆ ಬಂದೆ ನಾವು.
ಹಾ, ಅಯ್ಯಯ್ಯೋ, ಏನ್ ಗುಂಡೈತದ
ಅರ್ಬರ್ಕ ಹೋಗ ಬಂದೆ ನಾವು.
ಗುಂಡಮ್ಮ.
ಕೊಡ್ಬೆ.
ಅವಂಗ ಅವಂಗ
ನಿನ್ ಮಕ್ಳು ಹೆಂಗ ಆರಾಮದಾರಲ್ಲ?
ಹ್ಮ್ ಆರಾಮದಾರ್ರಿ.
ಈಗ ನಿಮ್ಮ ಹತ್ತಿರ ಬರ್ತಾರನ?
ಬರ್ತಾರ್ರಿ ಈಗ ಅವ್ರು.
ಹಾಂ ಹಾಂ, ಎಲ್ಲರೂ ಬರಕತ್ತಾರ ಬಿಡು.
ನಮ್ಮ ಅತ್ತಿಯರು, ಸಣ್ಣ ಅತ್ತಿಯರು ಇಷ್ಟು ಬರ್ತಾರ. ಹ್ಮ್
ಹ್ಞೂ, ನೋಡಾರಿಪ್ಪ ನೀನು ಅದು ಖಾರ ಉಪ್ಪು ಕರೆಕ್ಟ್ ಐತೆ ನಮ್ಮ? ಇಲ್ಲ ಆಪ್ರಿನ್ಗರ ಕೊಡು
ಲೇಪತಿ
ನೋಡ್ಬೇಕಂತ ನೋಡ ಅವರಿಗೆ.
ಚಮಚಿ
ಅದೊಂದು ಮಾಡಿಟ್ಟಾರ, ನಾವು ಲೇಟ್ ಆಕೈತೆ ಅನ್ನೋದ್ರೊಳಗೆ ಅಂದ್ರೆ ಪಾಪ ಇದು ಮಾಡ್ಕಾಕತ್ತಾರ ಅವ್ರು. ಖಾರ ಉಪ್ಪು ಕರೆಕ್ಟ್ ಐತಿಲ್ಲ ನೋಡ್ರಿ, ಇಲ್ಲಿ ನೋಡ್ರಿ ಅಂತಂದು.
ಚಮಚಿ नहीं तो उद्यापति
ಇಲ್ಲ ಐತೆ ನಾವು ಚಮಚೆ, ಅದನ್ನ ತೊಗೊಂಬಿಡು. ನಾವೆಂತ ಜಲ್ದಿ ಬಿಟ್ಟಿವ, ಜಲ್ದಿ ಬಿಟ್ರೆ ಇಷ್ಟೊತ್ತು ಆತು ಮತ್ತು ನಾವು ಬರೋದು. ಹೊಳ್ಳ ಮಳ ಫೋನ್ ಹಚ್ಚೋದು ಹಚ್ಚದವ್ರು. ಕಲ್ಯ ಮಾಡ್ಯ ಕಲ್ಯ, ಟೇಸ್ಟ್ ನೋಡಿ ಟೇಸ್ಟ್.
मैं फिरा को देखा नहीं.
ಹ್ಞೂ, ಸುಡೋದೆ ನೀನು?
हम्म हम्म करेक्ट ಆಗೈತಿ.
ಏನು ಉಪ್ಪು ಗಿಪ್ಪು ಏನು ಬೇಡ?
ಬೇಡ.
ಖಾರನೂ ಬೇಡ? ಹ್ಞೂ,
ಹ್ಮ್
ತಗೊಂಡು ಹೋಗಿ ಇಡ್ಬೇಕಿಲ್ರಿ ನೀವು, ಪಾಪ ಅದು ಹುಡುಗಿನ ಮಾಡಕತ್ ಕೆಲಸ ನಾರಿಪ.
ಇಂಥ ವಜ್ಜೆ ಅಂಗಡಿ ಬ್ಯಾಡ ಅಂದ್ರು ಹಾಕಿಸಿದ್ವ.
ಇವ್ ಇರ್ಲಿ ಬಾ, ಕೊಡ ಇಡ, ಇವು ಖಾಲಿ ಆಗಿದ್ದು ತೊಗೊಂಡು ಹೋಗ್ರಿ ಅವ್ನು.
ಬ್ಯಾಡಂದ್ರು.
लेका ये चावल होना एक पानी
ಅಕ್ಕಿ ಒಯ್ಲ.
ಇರ್ಲಿ ತಡೆ, ಇದ್ರದ್ದು ಅನಿಷ್ಟ ತಗೊಂಡು ಹೋಗ್ರಿ ಕೊಡ, ಅವ್ನ ಒಳಗೆ ಇಡ್ರಿ ಪಾಪ, ಅದು ಒಂದೇ ಓಡಾಕತ್ತ ಓಡಾಡಕತ್ತ.
ಕ್ಯಾಲಕ್ಕ.
ಹಳೇ ಕಾಲದ ಮನೆ ನೋಡ್ರಿಪ್ಪ, ಬರೀ ಕಲ್ಲ ಕಾಣಕತ್ತವ್ರಿ.
ಮತ್ತ ಅಲ್ಲಿಂದ ಮನೆಯದು ಪಾಪ.
ಕಲ್ಲಿಂದ ಮನೆ, ಕಲ್ಲು ಏ ಇವಾಗ ಕಟ್ಟಿರ್ತದವ್ರಿಪ್ಪ ಹೆಂಡಿಕಿನ, ಮಣ್ಣಿನ ಹೆಂಡಿಕಿನ.
ಹಾ.
ಇವು ಕಲ್ಲಿನ ಮನೆ ಭಾಳ ಗಟ್ಟಿ ಅವಾಗ. ಅವಾಗಿನ ಕಾಲದಾಗ ಕಲ್ಲಿನ ಮನೆ ಅಂತ ಹೇಳಿದ್ರೆ ಅಯ್ಯೋ ಭಾಳ ಇದು ಅದಕ್ಕೆ. ಇಟ್ಟಂಗಿ ಮಣ್ಣಿನ ಇಟ್ಟಂಗಿ ಮನಿ ಮಳಿ ಬಂತಂದು ಬಿದ್ದು ಬಿಡ್ತದ್ವು. ಇವು ನೋಡಿ ಕಲ್ಲ ಕಾಣಕತ್ತಾವ ಮನಿ ತುಂಬಾಗಿ ಬರೀ.
ಗೊತ್ತದ.
ಹಾಂ ಗಟ್ಟಿದವು. ನಿಮ್ಮ ಮಕ್ಕಳನ್ನ ಸಾರ್ಸ್ಯಾರಂತ ನೋಡ್ರಿ, ನಿಮ್ಮ ಮಕ್ಳು ಸಾರ್ಸ್ಯಾರಂತ ನೋಡ್ರಿ.
ಹ್ಮ್ ಸಾಕಾಗತ್ತ ನಮ್ಮಪ್ಪ ಹಂಗ್ ಮಾಡ್ತಿದ್ಲು.
ಹಾಂ ನೀವು ನಿಮ್ಮ ಅಮ್ಮನ ಹೇಳಕತ್ತೀರಿ, ಹುಡುಗರು ನಾವು ಸಾರಿಸ್ತೀವಿ ಅನ್ನಕತ್ತಾರ.
ಅವ್ರ ಅಪ್ಪನ್ ಬಿತ್ ಮನಿನೆಲ್ಲ ಸಾರ್ಸೇವ್ರಿ ನಾವು.
ಆ
ಹಾ, ಏವ ನಮ್ಮಪ್ಪನ ಮನಿಯಲ್ಲಿ ಬಂಗಾರ ಮನಿ.
ಹಾ, ಅವ್ರ ಅಪ್ಪನ್ ಬಿತ್ ಮನಿ ನೋಡ್ರಿ ಎಲ್ಲಿ. ಹಾ, ಎಂತ ಸಿಕ್ತಿತ್ಕಲ್ಲ ನನ್ನೊಂದಿಟ್ಟು.
ಮತ್ತ ಅದ ಅಂತೀನಿ, ಅವ್ರು ಅಷ್ಟೆಲ್ಲ ಒಗತಿ ಮಾಡ್ರಂತ ಇಷ್ಟ ಆಗೈತ್ರಿ ಇದು.
ಹಾ, ಬಂಗಾರ ಮನಿವ ನಮ್ಮಪ್ಪಂದು.
ನೋಡಲ್ಲ ಎಲ್ಲಿ ಬೇಕಾದಲ್ಲಿ.
ನಾನೀಗ ಮನಿದ ಹೇಳಿ ಬಂದೀನಿ, ಅಲ್ಲಿ ಕಲ್ಲ ಕಾಣಕತ್ತ ಹೊರಗ, ಗಟ್ಟಿ ಮನಿ ನೋಡಿವ ಅಂತ ಹೇಳಂದ.
ಹ್ಮ್ ಹ್ಮ್
ಕಲ್ಲಿನ ಮನಿ ನೋಡಮ್ಮ, ಅಷ್ಟು ಗೋಡೆ ಕಲ್ಲದವ್ರಿ.
ಬರೀ
ಹಾ, ಕಲ್ಲ ನೋಡು.
ಹ್ಮ್
ಕಲ್ಲ ಅದಾವ್ರಿ.
ಅಲ್ಲ, ಎಷ್ಟಿಷ್ಟ ಎತ್ತರ ಕಂಬ ಹಾಕ್ಯಾರ ನೋಡು, ಒಂದೊಂದ್ ಕಂಬ ಮೂರು.
ಹ್ಮ್ ಹ್ಮ್
ಅಲ್ಲೇ ಬಾಡಿ ಕಟ್ಟಬೇಕು.
ಜಂತ್ವಾನ್ ಅಂತಾರಲ್ರಿ, ಜೀನ ಅಂತಾರ್ರಿ ಇವಕ್ಕ.
ಅಲ್ಲೇ ಬಾಡಿ ಕಟ್ಟದಕ್ಕ ಅವ್ರ ಹಳೆ ಮನೆಯವರು ನಮ್ದು ಐತ್ರಿ ಅದ್ರಾಗ ಬೈಜಾನಿಂದ ಬ್ಯಾಡ ಇಷ್ಟ ಇರೋದಾತ ಏನ್ ಈಗಿನ ಕಡೆ ಅವ್ರ ಆ ಕಡೆ ಬರೋದ್ ಏನೈತಿ ಅಂತ ಬಿಟ್ರ ಅದನ್ನ ಐತ.
ಪಡ್ಜಂತಿ ಮನಿ ಏನಂತಾರಿಪ್ಪ ಇವಕ್ಕ. ಪೂರ ಇದನ್ನ ಹಾಕ್ಯಾರ ಅವು ಎಲ್ಲ ಮಣಿ ಅಂತಾವು, ಏ ಕಂಪ್ನಿ ಅಂತ ಹಾಕಿ ಮ್ಯಾಲ್ ಮೇಲ್ ಮೇಲ್ ಮುದ್ದೆ ಹಾಕ್ಯಾರ ಇದಕ್ಕೆ. ಬಿಚ್ಚಿಸ್ ಕಟ್ಟಿದ್ರ ತುಸ ಸಣ್ಣದಾಕೈತೆ ಇದು.
ಸಣ್ಣ ಕೂತನ್ರಿ ಬಾ.
ಯವ್ವ ಲೊಟ್ಟ ಮನಿ ಆಕೈತಿ ಇದು.
ಚಪ್ಪಲ್ ತಗೊಂತ
ಹ್ಮ್ ಇನ್ನು ಕುದಿ ಬರ್ಲಿಲ್ರಿ.
ದನ್ ದನ್ ಉರ್ಯಾತಾವ ಕಟ್ಟಿಗಿ.
ಆ ಕಟ್ಟಿಗೆ ದಣ್ ದಣ್ ಉರಿಯಾಕತ್ತಾವು.
ಕಟ್ಟಿಗೆ ದನ್ ದನ್ ಉರ್ಯಾತಾವ. ಲೇಟ್ ಆತಂದ್ರೆ.
ಒಲ್ಲಿ ಕಟ್ಟಿಗೆ ಮಸ್ತ್ ಒಣಗ್ಯಾವ್ರಿ. ಕಟ್ಟಿಗೆ ಏನು ಬಿಡ್ರಿ ಇಲ್ಲಿ, ಕಟ್ಟಿಗೆ ಏನು ಕೊರತೆನೇ ಇಲ್ರಿ, ಜಗ್ಗ ಕಟ್ಟಿಗೆಯವ್ರು.
ಪಾನಿ ಪಕಡ देखो.
ಹ್ಞೂ ಹ್ಞೂ ಆಯ್.
ಇದು ನಿಮ್ಮ ಅಮ್ಮಾಗ ಸೀರಿ.
ಹ್ಮ್.
ಚೀಲದ ವ್ಯವಸ್ಥೆ ಮಾಡ್ಕೊಂಬರ್ತಾವ ನಿಮ್ಮ ದೊಡವ.
ಅಕ್ಕಿ ಹಾಕಿದ್ರೆ ಸ್ವಲ್ಪ ಅಲ್ಲಿ ಅಕ್ಕಿ ಬಿದ್ದು ರೀ. ಅದು ಬೆಂಕಿ ನಮ್ಮ ಮಮ್ಮಿ ಕೈ ಕಾಲ ಮೇಲೆ ಬಿದ್ದು ಬಿಡ್ತತ್ರಿ ಅದು.
ಚಮಚೆ ತಂಬ ಚಮಚೆ ಹ್ಞೂ, ಬೆಂಕಿ ಹೊಳಿ ಬಿಡ್ತಮ್ಮ ಅದು.
ಹಂಗಾಗಿ ಸ್ವಲ್ಪ ಕೈ ತಪ್ಪಿಬಿಡ್ತೀರಿ ಅವ್ರದ್ದು.
ಹಿಂದಕ್ಕೆ ಸರಿದೆ ನಾನು, ಇದಾತದ.
ಹ್ಞೂ ಬಳಿ ಚಲ್ತ್ರ ಆತ್ ಬಿಡು.
ಹ್ಞೂ ಹ್ಞೂ ರಿಯಾಜ್ ಒಂದು ಪಾಪ ಮಾತಾಡ್ಸಕ್ ಬಂದಾನಿಲ್ಲ ನಮ್ಗೆ.
ಹ್ಞೂ
ಹ್ಞೂ, ನಾನು ಮಾತಾಡ್ಸಿದ ತಾನ ಮಾತಾಡಲ್ಲ, ಸುಮ್ಮನೆ ಏನಾರು ಅವ್ನು ಕೇಳಾಕತ್ತದ. ನಾವು ಬಂದೆ ಒಳಗೆ, ಇಲ್ಲಿ ಬಂದ ಮತ್ತೆ. ಎಲ್ಲಿ ಹೋಗಿದ್ದಿ ನೀನು?
ಹಾಂಪ
ಏನ್ರಿ ಶೋಕರ? ಆ ದಾದಿ ಹೆಂಗದಾಳ?
ಬಾಸ್ಕರ ಹೇ ಬಾಬಾ.
ಆ ದಾದಿ ಆರಾಮದಾರ ನೀವು? ಅಮ್ಮ ಸಣ್ಣವ್ರು ಆರಾಮದಾರ?
ಹಾಂ, ಆರಾಮದಾರ. ಹ್ಞೂ ರೀ, ಒಬ್ರು ಆರಾಮದಾರ ನೋಡ್ರಿ.
ಹ್ಞೂ, ನಿಮ್ಮ ಗಲ್ಸರಿ ಇವು ನೋಡು, ಚ ಅರ್ಧ ಚಂದಲ್ಲ ನಿಮ್ಮ, ಪೂರ್ ಚಂದ ನಿಮ್ಮ ಅಲ್ಲ, ಕೊಳ್ಳು ತುಂಬ್ದಂಗೆ ಕಾಣಿಸ್ತಾವ ನೋಡಿ ಇವು <laughs> ಚಂದಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ
ಆರಾಮದಾರಲ್ಲ ಊರಾಗ ಎಲ್ಲಾರು?
ಅಷ್ಟು ಆರಾಮದಾರ ನೋಡ್ರಿ.
ಹ್ಞೂ, ಬರ್ತಾರ ನಿಮ್ಮ ಮನೆಯವ್ರು? ಅವರಪ್ಪ ಬರ್ತಾರ?
ಹ್ಞೂ, ಬರ್ತಾರ್ರಿ ಈಗ.
ಸಣ್ಣವ್ರು ಬರಲ್ಲ?
ಅಪ್ಪ ಅವ್ರು ಬರ್ತಾರೆ. ಇಲ್ರಿ, ಅಮ್ಮ ಬರಂಗಿಲ್ರಿ, ಅಪ್ಪ ಇವ್ರು ಬರ್ತಾರೆ.
ಹೌದನ, ಬರ್ತಾರಂತನ. ಹಾಂ, ಚಲೋ ಆತು ಬಿಡುವ. ನೀ ಯಾವಾಗ ಬಂದಿದ್ದಿ?
ನಾನೇನು ಬಂದೇನ್ರಿ.
ನೀನು ಬಂದ್ಯಾನ?
ಹ್ಞೂ ರೀ, ಅಮ್ಮ ಬಂದಿದ್ದರಿ, ಕರ್ಕೊಂಬಂದ್ರಿ ಹಂಗೆ.
ಹೌದನ? ಹಾಂ ಹಾಂ, ಚಲೋ ಆತು ಬಿಡು. ನಮ್ದು ಅನ್ನ ಕುದಿಯಾಕತ್ತ, ಅಕ್ಕಿ ಹಾಕಿದೆ, ಅದೊಂದು ಆದ್ರ ಆತಲ್ಲ. ದಾಲ್ಚಕ್ಕೆ ಒಗ್ಗರಣೆ ಕೊಟ್ರೇನ?
ಇನ್ನೂ ಇಲ್ರಿ, ಕೊಡ್ಬೇಕ್ರಿ.
ಕೊಡ್ಬೇಕನ? ಉಳ್ಳಾಗಡ್ಡಿ ಎಷ್ಟ ಹೆಚ್ಚನ ನಾ ಬಂದು ಕೊಡ್ತೀನಿ.
ರೈಸ್ ರೆಡಿ ಆತೇನು ಮಮ್ಮಿ?
ಹಾಂ, ಆಕೈತೆ ನೋಡಮ್ಮ. ಇನ್ನೊಂದು ಸ್ವಲ್ಪ ನೀರು ಹೋತಂದ್ರೆ ಅಳಿ ಬಿಟ್ಬಿಡೋಣ.
ಹ್ಞೂ
ಕೊತ್ತಂಬರಿ ಸ್ವಲ್ಪ ಇಟ್ಟಿರಲ್ಲ, ಅದನ್ನ ಹಾಕಿ ಅಳಿ ಬಿಟ್ಬಿಡ್ತೀನಿ.
ಆಯಿತು.
ಆಗಾಕತ್ತು. ಒಲಿ ದೊಡ್ಡದವಲ್ಲ, ಲಗು ಆಕೈತಿ ನಡಿ, ಲೇಟ್ ಆಗಲ್ಲ.
ಹಾಂ ಗಾಳಿ ನೋಡ್ರಿ ಚಂದ ಬಿಟ್ಟೈತಿ.
ಹ್ಞೂ, ಅಲ್ಲಿ ನೋಡವ್ರು, ಇದು ಒಂದು ಸ್ವಲ್ಪ ಕಿಡಿ ಹೋತಂದ್ರೆ ಒಣ ಕಟ್ಟಿಗೆ ಅವು ಹತ್ತಿತ್ತಂದ್ರೆ ಏನು ಮಾಡ್ತಾರ ಅವ್ರು?
ಹಾಗೇ ಹೋತಲ್ಲ ಈಗ, ಹಾಗೇ ಹೋತೀಗ.
ಹಾಂ, ಹಾಗೆ ಅವತ್ತು ಉರಿನ ತೆಗಿತೀನಿ ಈಗ.
ಹಾಂ
ನೀರು ಭಾಳ ಇಲ್ಲ ಈಗ ಅದ್ರಾಗ, ಮತ್ತೆ ಅನ್ನ ಹೊತ್ತಬಾರ್ದು.
ಇಲ್ಲೇ ರೈಸ್ ರೆಡಿ ಆತು ನೋಡ್ರಿ.
ಹ್ಞೂ, ಅಳಿ ಬಿಟ್ಬಿಡ್ತೀನಿ ಈಗ ಇದನ್ನ, ಹೌದಿಲ್ಲ?
ಹಾಂ
ಸ್ವಲ್ಪ ನೀರು ಐತೆ, ನೀರಿದ್ದಾಗ ಅಳಿ ಬಿಡೋದು ಚಲೋ ಅದ, ಬೆಂಕಿ ಭಾಳ ಇರೈತಿ ಅದಕ್ಕೆ.
ಹೌದು,
ಆತು ಈಗ ಅದು.
ರೈಸ್ ರೆಡಿ ಆತ್ರಿ.
ಹ್ಞೂ, ಸರಿ, ಒಂದಿಟ್ಟು ಒಲೆ ಹಾಸನ್ ಕಟ್ಟಿಗೆ, ಒಣ ಕಟ್ಟಿಗೆ ಇಟ್ಟಾರ ಇವ್ರು. ಆರು ಒಗ್ಗರಣೆ ಕೊಡಕತ್ತೀನಿ ರೀ ದಾಲ್ಚರಿ. ಇವ್ರದ್ದು ಅಡುಗೆ ಮನೆ ಇದು. ಇಲ್ಲಿ ಒಲಿ ಮೇಲೆ ಮಾಡ್ತಿದ್ರಿ ಮೊದಲು, ಆಮೇಲೆ ಇದನ್ನ ತೊಗೊಂಡ್ರಿ ಅವ್ರು ಗ್ಯಾಸ್ ರೀ. ಅದೇ ರೀ. ಹ್ಞೂ, ದಾಲ್ಚೆ ಇಲ್ಲಿ ಮಾಡ್ತಾರೆ. ಈಗ ಅದು ಒಗ್ಗರಣೆ ಕೊಡೋದು ಅಷ್ಟೇ ರೀ ನಂದು ಕೆಲಸ. ಬೀಗ್ರು ಬಂದ್ರಿ ಈಗ. ಅರಿಪ ಬೀಗ್ರು ಬಂದ್ರು. ಹೇಳ್ಬೇಕಾಯ್ತಾ, ತೊಗೊಂಬರ್ತಿದ್ ಮಸ್ತ್ ಇದ್ದವ್ರು ಸರಾಗಿರೆಲ್ಲ. ಇನ್ನೊಂದ್ ಸ್ವಲ್ಪ ಮ್ಯಾಗತ್ ಮಾಡರಿಪ್ಪ.